ನಮಸ್ತೆ ಸ್ನೇಹಿತರೆ, welcome to Maya Jagattu Kannada YouTube ಚಾನಲ್ಗೆ. ಮನೆಗೆ ಗಟ್ಟಿ ಬೆಲ್ಲ ತಂದಾಗ ಅದನ್ನು ಪುಡಿ ಮಾಡಲು ತುಂಬಾ ಕಷ್ಟಪಡ್ತಾ ಇರ್ತೀವಿ. ಕೆಲವೊಮ್ಮೆ ಈ ರೀತಿ ಗಟ್ಟಿ ಬೆಲ್ಲವನ್ನು ನಾವು ಕುಟ್ಟಿ ಪುಡಿ ಮಾಡ್ಕೊಳ್ತೀವಿ ಅಥವಾ ಮಿಕ್ಸಿನಲ್ಲಿ ಹಾಕಿ ಕೂಡ ಕೆಲವೊಮ್ಮೆ ಪೌಡರ್ ಮಾಡ್ಕೊಳ್ತಾ ಇರ್ತೀವಿ. ಕುಟ್ಟೋದು ಬೇಡ ಅಥವಾ ಮಿಕ್ಸಿನಲ್ಲಿ ಹಾಕಿ ಕೂಡ ಪುಡಿ ಮಾಡ್ದೇ ಸುಲಭವಾಗಿ ನಿಮಿಷಗಳಲ್ಲಿ ಈ ರೀತಿ ಗಟ್ಟಿ ಬೆಲ್ಲವನ್ನು ಯಾವ ರೀತಿಯಾಗಿ ಪೌಡರ್ ಆಗಿ ಮಾಡ್ಕೊಳ್ಳೋದು ಅಂಥೇಳಿ ಇವತ್ತಿನ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಈ ಒಂದು ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ. ಇದೇ ರೀತಿಯ ಮತ್ತಷ್ಟು ಹೊಸ ವಿಡಿಯೋಗಳನ್ನು ನೀವು ನೋಡಬೇಕು ಅಂದರೆ ನಮ್ಮ ಚಾನಲ್ಗೆ ಈಗಲೇ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಈ ಒಂದು ಗಟ್ಟಿ ಬೆಲ್ಲವನ್ನು ನಾವು ಪೌಡರ್ ಮಾಡ್ಕೊಳ್ಬೇಕು ಅಂದರೆ ಮೊದಲನೇದಾಗಿ ಅದನ್ನು ಸ್ವಲ್ಪ ಬಿಸಿ ಮಾಡ್ಕೊಳ್ಬೇಕು. ಹಾಗಾಗಿ ನಾನಿಲ್ಲಿ ಒಂದು ಕುಕ್ಕರಿಗೆ ಒಂದಷ್ಟು ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಪುಡಿ ಉಪ್ಪನ್ನು ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ನಂತರ ಇದರಲ್ಲಿ ನಾವು ಏನು ಬೆಲ್ಲ ತೊಗೊಂಡಿದ್ದೀವಲ್ಲ, ಗಟ್ಟಿ ಬೆಲ್ಲ, ಅದನ್ನು ಒಂದು ಪಾತ್ರೆಯಲ್ಲಿ ಇಟ್ಕೊಳ್ಳಿ. ಅಂದರೆ ಈ ಒಂದು ಬೆಲ್ಲ ಏನಿರುತ್ತೆ ಕಂಪ್ಲೀಟಾಗಿ ಅದರಲ್ಲಿ ಮುಳುಗಬೇಕು, ಅಷ್ಟು ದೊಡ್ಡದಾಗಿರೋಂಥ ಒಂದು ಪಾತ್ರೆನ ತೊಗೊಂಡು ಮೇಲ್ಗಡೆ ಈ ರೀತಿ ಒಂದು ಪ್ಲೇಟನ್ನು ಮುಚ್ಕೊಂಡ್ಬಿಡಿ. ನಂತರ ನಾವೇನು ಕುಕ್ಕರ್ ಇಟ್ಕೊಂಡಿದ್ದೀವಲ್ಲ ಅದರ ಲಿಡ್ಡನ್ನು ಕೂಡ ಕ್ಲೋಸ್ ಮಾಡ್ಕೋಬೇಕು. ವಿಷಲ್ ಏನೋ ಹಾಕಬಾರ್ದು, ರಬ್ಬರ್ ಕೂಡ ಹಾಕಬಾರ್ದು. ಹಾಗೆಯೇ ಬರೀ ಲಿಡ್ಡನ್ನು ಕ್ಲೋಸ್ ಮಾಡಿಬಿಟ್ಟು ಒಂದು 10 ನಿಮಿಷಗಳವರೆಗೆ ಮೀಡಿಯಮ್ ಫ್ಲೇಮಲ್ಲಿ ಇದನ್ನು ಬಿಸಿ ಮಾಡ್ಕೊಳ್ಬೇಕು. ಬೇರೆ ಏನಾದರೂ ಅಡುಗೆ ಮನೆಯಲ್ಲಿ ಕೆಲಸ ಇದ್ದರೆ ಮಾಡ್ಕೊಳ್ಳೋ ಅಷ್ಟರಲ್ಲಿ ಇದು ಬಿಸಿಯಾಗಿಬಿಡತ್ತೆ. ಈ ರೀತಿ ಗಟ್ಟಿ ಬೆಲ್ಲನ ನಾವು ಕುಟ್ಟಿ ಅಥವಾ ಮಿಕ್ಸಿನಲ್ಲಿ ಹಾಕ್ಕೊಂಡು ಪೌಡರ್ ಮಾಡ್ಕೋಬೇಕು ಅಂದರೆ ಒಂದು 20-30 ನಿಮಿಷ ಅಂತೂ ಹಿಡ್ದೇ ಹಿಡಿಯುತ್ತೆ. ಆದರೆ ಈ ಒಂದು ವಿಧಾನದಲ್ಲಿ ಒಮ್ಮೆ ಟ್ರೈ ಮಾಡಿ ನೋಡಿ, ತುಂಬ ಸುಲಭವಾಗಿ ಬರೀ ಒಂದು 5-6 ನಿಮಿಷಗಳಲ್ಲಿ ನಾವು ಈ ಒಂದು ಬೆಲ್ಲವನ್ನು ಈ ರೀತಿ ಪೌಡರ್ ಮಾಡ್ಕೊಳ್ಬೋದು. ನೋಡಿ, ಅದು ಕಂಪ್ಲೀಟಾಗಿ 10 ನಿಮಿಷ ಚೆನ್ನಾಗಿ ಕಾಯ್ದಿದೆ. ಅಂದರೆ ಈ ಒಂದು ಬೆಲ್ಲ ಏನಿರುತ್ತೆ ಅದು ಹಬೆನಲ್ಲಿ ಚೆನ್ನಾಗಿ ಬಿಸಿ ಆಗುತ್ತೆ. ನೀವು ಕುಕ್ಕರಿಂದ ತೆಗೆದು ನಂತರ ಒಂದು 5 ನಿಮಿಷ ಹೊರಗಡೆ ಇಡಿ ಅಥವಾ ಒಂದು 3-4 ನಿಮಿಷ ಇಟ್ಟರು ಸಾಕು. ಅದು ಸ್ವಲ್ಪ ಬೆಚ್ಚಗಿರುವಂಥ ಸಮಯದಲ್ಲೇ ಈ ರೀತಿ ಕಟ್ ಮಾಡ್ತಾ ಹೋಗಿ ಒಂದು 4-5 ನಿಮಿಷಗಳಲ್ಲೇ ಇದು ಆರಾಮಾಗಿ ಎಷ್ಟು ದಪ್ಪನಾಗಿರುವಂಥ ಬೆಲ್ಲವನ್ನು ಆರಾಮಾಗಿ ನೀವು ಈ ರೀತಿಯಾಗಿ ಕಟ್ ಮಾಡ್ಕೊಳ್ಬೋದು. ಇಲ್ಲಿ ನಾವು ಹೆಚ್ಚು ಶ್ರಮ ವಹಿಸುವಂಥ ಅಗತ್ಯವಿಲ್ಲ, ಅದನ್ನು ಸ್ವಲ್ಪ ಬಿಸಿ ಮಾಡಿಕೊಂಡ್ರೆ ಸಾಕು. ತುಂಬ ಸುಲಭವಾಗಿ ನಾವು ಈ ಒಂದು ಬೆಲ್ಲವನ್ನು ಈ ರೀತಿ ಪೌಡರ್ ಮಾಡ್ಕೊಳ್ಬೋದು. ನೋಡಿ, ಹೆಚ್ಚು ಕಷ್ಟಪಡ್ದೇನೆ ಒಂದು 4-5 ನಿಮಿಷಗಳವರೆಗೆ ಚಾಕುನಲ್ಲಿ ಈ ರೀತಿ ಕಟ್ ಮಾಡಿಕೊಂಡ್ರೆ ನಮ್ಮ ಈ ಒಂದು ಬೆಲ್ಲ ಅನ್ನುವಂಥದ್ದು ಪುಡಿಯಾಗಿಬಿಡತ್ತೆ. ನೋಡಿ, ಅಲ್ಲಲ್ಲಿ ಗಂಟುಗಳು ನಿಮಗೆ ಕಾಣ್ತಾ ಇರ್ಬೋದು, ಸ್ವಲ್ಪ ದಪ್ಪನಾಗಿ ಆಗಿದೆ. ನೀವು ಬೇಕಿತ್ತು ಅಂದರೆ ತುಂಬ ಸಣ್ಣನಾಗೂ ಕೂಡ ಇದನ್ನು ಕಟ್ ಮಾಡ್ಕೊಳ್ಬೋದು. ತುಂಬ ಫಾಸ್ಟಾಗಿ ಆಗಬೇಕು ಅಂದರೆ ಈ ರೀತಿ ನಾನು ಸ್ವಲ್ಪ ದಪ್ಪನ ಕಟ್ ಮಾಡ್ಕೊಂಡಿದ್ದೀನಿ. ನಂತರ ಅದು ಗಟ್ಟಿ ಬೇಡ, ಕಂಪ್ಲೀಟಾಗಿ ಪೌಡರ್ ಆಗಬೇಕು ಅಂದರೆ ಈ ರೀತಿ ನೋಡಿ ಸ್ಮ್ಯಾಶರ್ ಇರುತ್ತಲ್ಲ, ಅದರಲ್ಲಿ ನೀವು ಈ ರೀತಿ ಮಾಡ್ಕೊಳ್ಳೋದ್ರಿಂದ ಆ ಒಂದು ಗಟ್ಟಿ ಬೆಲ್ಲ ಏನಿರುತ್ತೆ ಅಂದರೆ ಉಂಡೆ ಉಂಡೆ ರೀತಿ ಗಂಟುಗಳ ರೀತಿ ಇರುತ್ತಲ್ಲ, ಅದು ಕೂಡ ಕಂಪ್ಲೀಟಾಗಿ ಸಣ್ಣ ಪೌಡರ್ ರೀತಿ ಆಗಿಬಿಡತ್ತೆ. ನೋಡಿ, ಈ ರೀತಿ ಮಾಡ್ಕೊಳ್ಳಿ.
ನೋಡ್ಬೋದು, ಇಲ್ಲಿ ನಾನು ತೋರಿಸ್ತಾ ಇದ್ದೀನಿ, ಕಂಪ್ಲೀಟಾಗಿ ಪೌಡರ್ ಆಗಿರುವಂಥ ಬೆಲ್ಲ ನಮಗೆ ರೆಡಿಯಾಗಿದೆ. ನಾವಿಲ್ಲಿ ಹೆಚ್ಚು ಶ್ರಮ ವಹಿಸುವಂಥ ಅಗತ್ಯ ಇಲ್ಲ. ಸ್ವಲ್ಪ ಇದನ್ನು ಕಾಯಿಸ್ಕೊಂಡ್ರೆ, ಅಂದರೆ ಬಿಸಿ ಮಾಡಿಕೊಂಡ್ರೆ ಸಾಕು. ತುಂಬ ಸುಲಭವಾಗಿ ಒಂದು ಬೆಲ್ಲವನ್ನು, ಗಟ್ಟಿ ಬೆಲ್ಲವನ್ನು ಈ ರೀತಿ ಪೌಡರಾಗಿ ನಾವು ಮಾಡ್ಕೊಳ್ಬೋದು. ಈ ರೀತಿ ಮಾಡ್ಕೊಂಡಿರುವಂಥ ಬೆಲ್ಲವನ್ನು ತುಂಬ ದಿನಗಳ ಕಾಲ ನಾವು ಸ್ಟೋರ್ ಮಾಡ್ಕೊಳ್ತೀವಿ, ನಾವು ಹೆಚ್ಚಾಗಿ ಬಳಸೋದಿಲ್ಲ. ಆದರೆ ಪೌಡರ್ ಬೆಲ್ಲ ಮನೆಯಲ್ಲಿ ಇರಬೇಕು, ಸ್ವಲ್ಪ ಸ್ವಲ್ಪ ಬಳಸಲಿಕ್ಕೆ ಬೇಕಾಗತ್ತೆ ಅಂತ ಅಂದ್ಕೊಳ್ಳೋರು ಈ ಒಂದು ಪೌಡರ್ ಏನು ಮಾಡ್ಕೊಂಡಿರ್ತೀರ, ಈ ಒಂದು ಬೆಲ್ಲವನ್ನು ಒಂದು 10 ನಿಮಿಷ ಅಥವಾ 15 ನಿಮಿಷ ತುಂಬ ಬಿಸಿಲಿರುವಂಥ ಸಮಯದಲ್ಲಿ ಬಿಸಿಲಿನಲ್ಲಿ ಇದನ್ನು ಕಾಯಿಸ್ಕೊಳ್ಳಿ, ಅಂದರೆ ಒಣಗಿಸ್ಕೊಳ್ಳಿ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಬೆಲ್ಲ ಅಂಟಂಟಾಗೋದಿಲ್ಲ, ಜೊತೆಗೆ ತುಂಬ ದಿನಗಳವರೆಗೆ ಇದನ್ನು ನೀವು ಶೇಖರಣೆ ಮಾಡ್ಕೊಳ್ಬೋದು, ಎಲ್ಲೂ ನೀರು ಒಡೆಯೋದಿಲ್ಲ. ಆ ರೀತಿ ತುಂಬ ಒಂದು ಪೌಡರ್ ರೀತಿ ಹಾಗೇ ಇರುತ್ತೆ. ಬಿಸಿಲಿನಲ್ಲಿ ಇಟ್ಕೊಂಡು ನೀವು ಇದನ್ನು ಈ ರೀತಿ ಒಂದು ಏರ್ ಟೈಟ್ ಬಾಕ್ಸ್ನಲ್ಲಿ ಹಾಕು ಸ್ಟೋರ್ ಮಾಡ್ಕೋಬೋದು. ಇಲ್ಲ ನಾವು ಪದೇ ಪದೇ ಬಳಸ್ತಾನೆ ಇರ್ತೀವಿ, ತುಂಬ ಬೇಗ ಖಾಲಿ ಆಗುತ್ತೆ ಅಂದರೆ ನೀವು ಈ ರೀತಿ ಪೌಡರ್ ಮಾಡಿರೋವಂಥದ್ದನ್ನು ಡೈರೆಕ್ಟಾಗಿ ಹಾಗೆ ಕೂಡ ನೀವು ಈ ರೀತಿ ಶೇಖರಣೆ ಮಾಡ್ಕೊಳ್ಬೋದು. ಇನ್ನು ಈ ಒಂದು ಪೌಡರ್ ಬೆಲ್ಲವನ್ನು ಕಾಫಿ ಟೀಗೆ ಬಳಸ್ಕೋಬೋದು, ಅಥವಾ ಮಕ್ಕಳಿಗೆ ಹಾಲಲ್ಲಿ ಹಾಕ್ಕೊಡ್ತೀವಿ ಅಂದರೆ ಅದಕ್ಕೆ ಬಳಸ್ಕೋಬೋದು. ಪಾಯಸ ಯಾವುದಾದ್ರೂ ಸ್ವೀಟ್ ಮಾಡ್ತಾಯಿದ್ದೀವಿ, ತಕ್ಷಣದಲ್ಲೇ ಪೌಡರ್ ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ, ಆದರೆ ಈ ರೀತಿ ರೆಡಿ ಇತ್ತು ಅಂದರೆ ತಕ್ಷಣದಲ್ಲೇ ಹಾಕಿ ಕೊಡ್ಬೋದು. ಬಳಸ್ಕೊಳ್ಳೋದಕ್ಕೂ ಕೂಡ ತುಂಬ ಸುಲಭ ಆಗುತ್ತೆ ಅಂತಲೇ ಹೇಳ್ಬೋದು. ಜೊತೆಗೆ ಈ ರೀತಿ ಒಂದು ಏರ್ ಟೈಟ್ ಬಾಕ್ಸ್ನಲ್ಲಿ ಹಾಕ್ಕೊಂಡ್ರೆ ಕಣ್ಣಿಗೆ ಕೂಡ ನಮಗೆ ಕಾಣ್ತಾ ಇರುತ್ತೆ. ತಕ್ಷಣದಲ್ಲೇ ತಗೊಂಡು ಇದನ್ನು ನಾವು ಅಡುಗೆನಲ್ಲಿ ಬಳಸ್ಕೋಬೋದು. ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿತ್ತು ಅಂದರೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತಷ್ಟು ಹೊಸ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಈಗಲೇ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. Thank you.